ಬಹುನಿರೀಕ್ಷಿತ ಭಾರತದ 2024ರ ಲೋಕಸಭೆಯ ಚುನಾವಣೆಯ ಹಬ್ಬದ ಮೊದಲನೇ ಹಂತದ, ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಮೊದಲನೇ ಹಂತದ ಚುನಾವಣೆ ನಾಳೆ ಮತದಾನ ಪ್ರಾರಂಭವಾಗಲಿದೆ. ಮತದಾನದ ಸಮಯ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6ರವರೆಗೆ. ಈ ಮತದಾನಕ್ಕೆ ಸಂಬಂಧಪಟ್ಟಂತೆ ನಾವು ಮಾತನಾಡುವ ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತದಾನದ ಬಗ್ಗೆ ಹೇಳಿರ್ತಕ್ಕಂತಹ ವಿಷಯವನ್ನು ಮತ್ತೊಮ್ಮೆ ಸ್ಮರಿಸಿಕೊಳ್ಳುವಂಥ ಪ್ರಯತ್ನ ಮಾಡೋಣ. ಬಾಬಾ ಸಾಹೇಬರು ಹೇಳಿರ್ತಕ್ಕಂಥದ್ದು ಮತದಾನಕ್ಕೆ ಸಂಬಂಧಪಟ್ಟಂತೆ, ಮತವನ್ನು ಮಾರಿಕೊಳ್ಳುವುದು ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಮಾರಿಕೊಂಡಂತೆ ಅಂತ. ಅಂದರೆ ಹೆಣ್ಣು ಮಕ್ಕಳ ಬಗ್ಗೆ ನಾವು ಎಂಥ ಪಾವಿತ್ರ್ಯವಾದಂತಹ ಪೂಜನೀಯ ಭಾವನೆಯನ್ನು ಹೊಂದಿದ್ದೀವೋ, ಅದೇ ರೀತಿಯಾದಂತಹ ಭಾವನೆಯನ್ನು ನಾವು ಮಾಡ್ತಕ್ಕಂತಹ ಮತದಾನದ ಬಗ್ಗೆ ಹೊಂದಿರಬೇಕು ಅನ್ನುವಂತಹ ಅಂಶವನ್ನು ಬಾಬಾ ಸಾಹೇಬರು ಹೇಳಿರ್ತಕ್ಕಂಥದ್ದು. ಈ ಅಂಶವನ್ನು ನಾವು ಮನದಟ್ಟು ಮಾಡಿಕೊಂಡು ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ಹಣದ ಪ್ರಭಾವಕ್ಕೊಳಗಾಗದೆ, ಯಾವುದೇ ಮದ್ಯದ ಪ್ರಭಾವಕ್ಕೆ ಒಳಗಾಗದೆ ನಮ್ಮ ಮತವನ್ನು ದೇಶದ ಅಭಿವೃದ್ಧಿ, ದೇಶದ ಭದ್ರತೆಯ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಮತದಾನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಜೊತೆಗೆ ಮತದಾನ ಪ್ರಮಾಣ ಕಮ್ಮಿ ಆಗ್ತಾ ಇರ್ತಕ್ಕಂಥದ್ದು ಆತಂಕಕಾರಿಯಾದಂತಹ ವಿಚಾರ. ಭಾರತದ ಚುನಾವಣಾ ಆಯೋಗ ಪ್ರತಿ ವರ್ಷ ಭಾರತದ ಚುನಾವಣೆಯ ಸಮಯದಲ್ಲಿ ಮತದಾನದ ಪ್ರಮಾಣ ಹೆಚ್ಚಿಸೋದಕ್ಕೋಸ್ಕರ ಹಲವಾರು ಕ್ರಮಗಳನ್ನು ಕೈಗೊಂಡರೂ ಕೂಡ ಭಾರತದಂತಹ ವಿಶಾಲ ದೇಶದಲ್ಲಿ ಮತದಾನ ಮಾಡುವವರ ಸಂಖ್ಯೆ ಕಮ್ಮಿ ಆಗ್ತಾ ಇರ್ತಕ್ಕಂಥದ್ದು ಆತಂಕಕಾರಿಯಾದಂತಹ ವಿಷಯ. ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಶೇಕಡ 67ರಷ್ಟು ಅಷ್ಟೇ ಮತದಾನ ಆಗಿರ್ತಕ್ಕಂಥದ್ದು. ಹಾಗೂ ಈಗಾಗಲೇ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಲ್ಲಿ ನಡೆದಂತಹ ಚುನಾವಣೆಯಲ್ಲಿ 48 ಮತ್ತು 49ರ ಆಸುಪಾಸಿನಲ್ಲಿ ಶೇಕಡವಾರು ಮತದಾನ ನಡೆದಿರ್ತಕ್ಕಂಥದ್ದು. ಭಾರತದ ಪ್ರತಿಯೊಬ್ಬ ನಾಗರಿಕ, 18 ವರ್ಷ ತುಂಬಿದವರು ಮತದಾನ ಮಾಡಬೇಕಾಗಿರ್ತಕ್ಕಂಥದ್ದು ಅವರ ಆದ್ಯ ಕರ್ತವ್ಯ, ಪವಿತ್ರ ಕರ್ತವ್ಯ ಮತ್ತು ಸಂವಿಧಾನಬದ್ಧವಾದಂತಹ ಮೂಲಭೂತ ಕರ್ತವ್ಯ. ಈ ಕರ್ತವ್ಯವನ್ನು ನಿಭಾಯಿಸುವಂಥದ್ದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಕರ್ತವ್ಯ. ಈ ಕರ್ತವ್ಯವನ್ನು ನಿಭಾಯಿಸ್ತೇನೆ ಕೇವಲ ದೂಷಿಸೋದರಲ್ಲಿ ಯಾವುದೇ ರೀತಿಯಾದಂಥ ಅರ್ಥವಿಲ್ಲ. ಅಂದರೆ ನಾಳೆ ಈ ಸರ್ಕಾರ ಸರಿ ಇಲ್ಲ, ಈ ನಾಯಕ ಸರಿ ಇಲ್ಲ, ಇವ್ರು ಬಂದಿದ್ದರಿಂದ ಈ ಸಮಸ್ಯೆಗಳು ಬಂತು, ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ಬಂತು ಅನ್ನುವಂತಹದ್ದನ್ನು ನಾಳೆ ಯೋಚಿಸಿ ಪ್ರಯೋಜನ ಇಲ್ಲ. ಇವತ್ತು ನಾವು ಎಚ್ಚೆತ್ತು ಮತದಾನ ಮಾಡೋದಕ್ಕೋಸ್ಕರ ತೆರಳಬೇಕಾಗಿರ್ತಕ್ಕಂಥದ್ದು. ಮತ್ತು ನನ್ನ ಮತ ಹಾಕಲಿಲ್ಲ ಅಂತಂದರೆ ಏನು ಸಮಸ್ಯೆ ಆಗಲ್ಲ ಅನ್ನುವಂತಹ ಭಾವನೆಯನ್ನು ನಾವು ಯಾರೂ ಹೊಂದಿರಬಾರದು. ಏಕೆಂದರೆ ಒಂದು ಪಂದ್ಯಾವಳಿಯನ್ನು ಗೆಲ್ಲಬೇಕಾದರೆ ಒಂದೊಂದು ರನ್ನುಗಳು ಹೇಗೆ ಮುಖ್ಯವೋ ಅದೇ ರೀತಿಯಲ್ಲಿ ಒಂದು ಚುನಾವಣೆಗೆ ಪ್ರತಿಯೊಬ್ಬರ ಮತ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಲವಾರು ಚುನಾವಣೆಗಳನ್ನು ನಾವು ನೋಡಿದ್ದೀವಿ, ಕೇವಲ 1, 2, 3 ಮತಗಳಲ್ಲಿ ಸೋತಿರ್ತಕ್ಕಂಥದ್ದು, ಅರ್ಹ ವ್ಯಕ್ತಿಗಳು ಸೋತಿರ್ತಕ್ಕಂಥದ್ದು ನೋಡಿದ್ದೀವಿ. ಆದ ಕಾರಣ ನಾನು ಮತದಾನ ಮಾಡಲಿಲ್ಲ ಅಂತಂದ ಮಾತ್ರಕ್ಕೆ ಏನೂ ಆಗಲ್ಲ ಅನ್ನುವಂತಹ ಸೋಮಾರಿತನವನ್ನು ಬಿಟ್ಟು ನಾವು ಮತಗಟ್ಟೆಗಳಿಗೆ ತೆರಳಿ ಮತದಾನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಬೆಳಿಗ್ಗೆ 7ರಿಂದ ಸಂಜೆ 6ರವರೆಗೆ ಮತದಾನಕ್ಕೆ ಅವಕಾಶ ಇರ್ತದೆ. ಹಿರಿಯರು ಮತ್ತು ಹೆಣ್ಣು ಮಕ್ಕಳಿಗೆ ನಾವು ಅವಕಾಶ ಮಾಡಿಕೊಟ್ಟು ನೆರಳಿದ್ದಂಥ ಸಂದರ್ಭದಲ್ಲೇ ಆದಷ್ಟು ಬೇಗನೆ ನಮ್ಮ ಮತಗಳನ್ನು ಮತದಾನ ಮಾಡಬೇಕಾಗಿರ್ತಕ್ಕಂಥದ್ದು. ಮತದಾನ ಮಾಡೋದಕ್ಕೆ ಚುನಾವಣೆ ಗುರುತಿನ ಚೀಟಿ ಇಲ್ಲದಿದ್ದ ಸಂದರ್ಭದಲ್ಲಿ ನಿಮ್ಮ ಭಾವಚಿತ್ರವಿರತಕ್ಕಂತಹ ಯಾವುದೇ ಸರ್ಕಾರಿ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಮತದಾನ ಮಾಡೋದಕ್ಕೆ ಅವಕಾಶ ಇರತಕ್ಕಂಥದ್ದು. ಆ ಕಾರಣದಿಂದಾಗಿ ಭಾರತೀಯ ನಾಗರಿಕರಾದ ನಾವು ಈ ಬಾರಿ ಅತಿ ಹೆಚ್ಚಿನ ಶೇಕಡವಾರು ಮತದಾನ ಆಗುವಂತೆ ನೋಡಿಕೊಳ್ಬೇಕು. ಆ ಕಾರಣಕ್ಕಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸೋದಕ್ಕೋಸ್ಕರ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ನಾಳೆ ಅತ್ಯಂತ ಸಕ್ರಿಯರಾಗಿ ನಮ್ಮ ಮತಗಳನ್ನು ಚಲಾಯಿಸುವುದರ ಮೂಲಕ ದೇಶದಲ್ಲಿ ಸುಭದ್ರವಾದಂತಹ ಸರ್ಕಾರ ಬರೋದಕ್ಕೆ ನಮ್ಮದೇ ಆದಂತಹ ಕೊಡುಗೆಗಳನ್ನು ಕೊಡೋಣ ಅಂತೇಳಿ ಪ್ರಾರ್ಥಿಸ್ತೇನೆ.